ಹಲೋ ಫ್ರೆಂಡ್ಸ್, ಇವತ್ತು ಬೇಗನೆ ಎದ್ದು ಮಿಷಿನ್ಗೆ ಹಾಕಿದ್ದು ಬಟ್ಟೆ ಎಲ್ಲ ತೆಗೆದು ಒಣಗಾಕಿಟ್ಟೆ. ಈಗ ನೋಡಿ 6:30ಗೆ 7 ಗಂಟೆಗೆಲ್ಲ ತುಂಬ ಬಿಸಿಲಾಗ್ಬಿಡುತ್ತೆ, ಬಿಸಿಲು ಬಂದಿದೆ. ನಾನು ಬೇಗನೆ ಎದ್ದು ತೋಟಕ್ಕೆ ಹೋಗೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ಬಿಸಿಲಾದರೆ ತೋಟಕ್ಕೆ ಹೋಗೋಕ್ಕಾಗಲ್ಲ, ಹಾಗಾಗಿ ಬೇಗ ತಿಂಡಿ ಆಗುವಂಥ ಅಡುಗೆ ಮಾಡು ಅಂತ ಅಂದರು. ಮಕ್ಳಿಗೆ ಬೇರೆ ರಜೆ ಇರೋದ್ರಿಂದ ನಾನು ಬೇಗ ಆಗುವಂಥ ತಿಂಡಿ ಪುರಿ ಉಸ್ಲಿ, ಪುರಿ ಕೂಡ ಇದ್ದು, ಹಾಗಾಗಿ ಪುರಿ ಉಸ್ಲಿನ ಮಾಡಿಬಿಟ್ಟು ತಿಂದ್ಕೊಂಡು ತೋಟಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆದ್ವಿ.
ನಾವು ತೋಟಕ್ಕೆ ಹೋಗೋಣ ಯಾಕಪ್ಪ ಅಂತಂದರೆ, ಇವಾಗ ಬೇಸಿಗೆ ಆಗಿರೋದ್ರಿಂದ ತೋಟಗಳಿಗೆಲ್ಲ ನೀರು ಹಾಯಿಸೋದು ತುಂಬ ಮುಖ್ಯ. ಯಾಕೆ ಅಂದರೆ ಬಿಸಿಲಾಗಿರೋದ್ರಿಂದ ಹೊಂಬಾಳೆ ಎಲ್ಲ ಸೀದೋಗುತ್ತೆ. ಹಾಗಾಗಿ ನಾವು ಡ್ರಿಪ್ಪಲ್ಲೆಲ್ಲ ನೀರು ಹೋಗೋಂಥ ಪೈಪ್ಗಳೆಲ್ಲ ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ಅದನ್ನು ಹೊಸ್ದಾಗಿ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ಹೋಗಿರೋಕ್ಕೆಲ್ಲನೂ ಈ ರೀತಿ ಇರೋ ಟೋಪಿ ಥರ ಇರುತ್ತೆ ಫ್ರೆಂಡ್ಸ್. ಇದನ್ನು ಹಾಕೋದ್ರಿಂದ ಏನು ಉಪಯೋಗ ಅಂತಂದರೆ ನೀರು ಎಲ್ಲೂ ವೇಸ್ಟ್ ಆಗಲ್ಲ. ಹಾಕಿರೋ ಬುಡದೆ ಅಂದರೆ ಏನು ಬುಡಕ್ಕೇ ನೀರು ಹೋಗುತ್ತೆ, ಬೇರೆ ಕಡೆ ಎಲ್ಲ ಚುಮ್ಮಲ್ಲ. ಬೇರೆ ಇವು ನೋಡಿ ಈ ರೀತಿ ಏರೋಪ್ಲೇನ್ ಅಂತ ಹೇಳ್ತಾರಲ್ಲ, ಇದು ಬುಡಕ್ಕೆ ಹೋಗಲ್ಲ. ಬೇರೆ ಕಡೆ ಎಲ್ಲ ಫೋರ್ಸಾಗಿ ಬಿಟ್ಬಿಟ್ರೆ ತುಂಬ ಬುಡದಿಂದ ಬೇರೆ ಕಡೆಗೆ ಹಾರಿ ಹೋಗುತ್ತೆ. ಈ ರೀತಿ ನಾವು ಹೊಸ್ದಾಗಿ ಬಿಟ್ಟಿದ್ದಾರೆ, ನಮಗೂ ಕೂಡ ಯಾರೋ ಹೇಳಿದ್ರು ನಮ್ಮ ಮನೆ ಫ್ರೆಂಡ್ಸು. ಹಾಗಾಗಿ ಅವನ್ನ ತೊಗೊಂಡ್ಬಂದು ಈ ರೀತಿ ಎಲ್ಲ ಚುಚ್ಚುತ್ತಾ ಇದ್ದೀವಿ. ನಾವಿಬ್ಬರು ಸೇರಿ ಚುಚ್ಚುತ್ತಾ ಹೋಗೋಣ ಅಂತೇಳಿ ಚುಚ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವತ್ತು ಈ ರೀತಿ ಮಾಡೋದ್ರಿಂದ ನಾವು ನೀರನ್ನು ಪೋಲ್ ಮಾಡೋದನ್ನ ನಿಲ್ಲಿಸ್ಬೋದು. ಹಾಗಾಗಿ ಈ ರೀತಿ ನಿಮಗೂ ಕೂಡ ಯೂಸ್ ಆಗುತ್ತೆ, ನೋಡಿ ಟ್ರೈ ಮಾಡಿ ಅಂತ ಹೇಳ್ತಾ. ನೋಡಿ ನಮ್ಮದು ಜೋಳ ಕೂಡ ಬಂದಿದೆ. ನಮ್ಮ ಮನೆ ಮುಂದೆನೇ ತೋಟ ಇರೋದು. ಇವಾಗ ಮಳೆ ಬರೋ ಸಾಧ್ಯತೆ ಬೇರೆ ಆಗ್ತಿದೆ, ಸಂಜೆ ಆಗ್ತೆ ಮೋಡ ಆಗುತ್ತೆ. ಇವತ್ತಿನ ವಿಡಿಯೋ ಇದಾಗಿತ್ತು friends. Thank you all, bye.